ನಮಸ್ಕಾರ. ಬನ್ನಿ, ಇವತ್ತು ವಿಮೆಯ ಹಿಂದಿರುವ 6 ಪ್ರಮುಖ ನಿಯಮಗಳ ಬಗ್ಗೆ ಸರಳವಾಗಿ ಮಾತಾಡೋಣ. ಡಾಕ್ಟರ್ Sudheendra S G ಅವರ ಸಂಶೋಧನೆಯನ್ನೇ ಆಧಾರವಾಗಿಟ್ಟುಕೊಂಡು ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಶುರು ಮಾಡೋಕ್ಕೂ ಮುಂಚೆ ಒಂದು ಸಣ್ಣ ಪ್ರಶ್ನೆ. ವಿಮೆ ಅಂದ್ರೆ ಏನು? ಅದೊಂದು ಪ್ರಾಡಕ್ಟಾ ಅಥವಾ ದುಡ್ಡು ಕಟ್ಟಿ ಆಡೋ ಜೂಜಾಟನಾ? ಇಲ್ಲಾಂದ್ರೆ ಅದೊಂದು ಭರವಸೆಯಾ? ಇದರ ಉತ್ತರ ನಾವು ಮುಂದೆ ನೋಡಲಿರುವ ನಿಯಮಗಳಲ್ಲೇ ಅಡಗಿದೆ. ಸರಿ, ಹಾಗಿದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲಿಗೆ ವಿಮೆಯ ವಾಗ್ದಾನ. ಪಾಲಿಸಿ ತಗೋಬೇಕಾದ್ರೆ ಏನ್ ಮಾಡ್ಬೇಕು, ಕ್ಲೇಮ್ ಮಾಡಿದಾಗ ಏನಾಗುತ್ತೆ, ಹಣ ಸಿಕ್ಕಾದ್ಮೇಲೆ ಮುಂದೇನು, ಒಂದು ವೇಳೆ ಜಗಳ ಆದರೆ ಏನ್ ದಾರಿ, ಮತ್ತು ಕೊನೆಗೆ ಈ ನಿಯಮಗಳೆಲ್ಲ ಯಾಕಿಷ್ಟು ಮುಖ್ಯ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿಮೆಯ ವಾಗ್ದಾನ. ವಿಮೆ ಅನ್ನೋದನ್ನ ಕೇವಲ ಒಂದು ವ್ಯವಹಾರ ಅಂತ ನೋಡೋದು ಬೇಡ. ಅದೊಂದು ನಂಬಿಕೆ ಮತ್ತು ನ್ಯಾಯದ ಮೇಲೆ ಕಟ್ಟಿರುವ ಒಂದು ಒಪ್ಪಂದ. ನೋಡಿ, ಬೇರೆಲ್ಲ ವ್ಯಾಪಾರಗಳಲ್ಲಿ ಕೊಳ್ಳುವನೇ ಜಾಗ್ರತೆ ಅಂತ ಹೇಳ್ತಾರೆ. ಅಂದ್ರೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದು ಕೊಂಡುಕೊಂಡವರ ಜವಾಬ್ದಾರಿ. ಆದರೆ ವಿಮೆ ಹಾಗಲ್ಲ, ಇದು ಅದಕ್ಕಿಂತ ಒಂದು ಹೆಜ್ಜೆ ಮೇಲೆ. ಇಲ್ಲಿ ಸಂಪೂರ್ಣ ಪ್ರಾಮಾಣಿಕತೆನೇ ಅಡಿಪಾಯ. ಹಾಗಾದ್ರೆ ಒಂದು ಪಾಲಿಸಿ ತಗೋಬೇಕಾದ್ರೆ ಯಾವೆಲ್ಲ ನಿಯಮಗಳು ಅನ್ವಯಿಸುತ್ತವೆ? ಎರಡು ಮುಖ್ಯವಾದ ತತ್ವಗಳಿದೆ, ಬನ್ನಿ ನೋಡೋಣ. ಮೊದಲನೇ ತತ್ವನೇ ಪರಮೋಚ್ಚ ವಿಶ್ವಾಸ ಅಥವಾ Uberrima Fides ಅಂತಾನೂ ಹೇಳ್ತಾರೆ. ಇದರ ಅರ್ಥ ಇಷ್ಟೇ, ವಿಮೆ ಮಾಡಿಸೋರು ಮತ್ತು ವಿಮಾ ಕಂಪನಿ ಇಬ್ಬರೂ ಕೂಡ 100ಕ್ಕೆ 100 ಸತ್ಯವನ್ನೇ ಹೇಳಬೇಕು. ತಮಗೆ ಗೊತ್ತಿರೋ ಎಲ್ಲ ಮುಖ್ಯ ವಿಷಯಗಳನ್ನ ಮುಚ್ಚಿಡದೆ ಹೇಳಬೇಕು. ಉದಾಹರಣೆಗೆ, ಮೊದಲೇ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ರೆ ಅದನ್ನ ಕಂಪನಿ ಕೇಳಿಲ್ಲ ಅಂದ್ರೂ ಕೂಡ ನಾವೇ ತಿಳಿಸ್ಬೇಕು. ಇದೊಂದೆರಡು ಕಡೆ ಜವಾಬ್ದಾರಿ. ಹೌದು, ಇಲ್ಲೊಂದು ಸಣ್ಣ ವ್ಯತ್ಯಾಸ ಇದೆ. ತಿಳಿದೇ ಮಾಡೋ ತಪ್ಪು ಬೇರೆ, ಜಾಣಿಶೂಣಿ ಮೋಸ ಮಾಡೋದು ಬೇರೆ. ತಿಳಿದೇ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಅದನ್ನ ಒಂದ್ ರೀತಿ ನೋಡ್ಲಾಗುತ್ತೆ. ಆದ್ರೆ ಬೇಕು ಅಂತಾನೆ ಸುಳ್ಳು ಹೇಳಿ ಮೋಸ ಮಾಡಕ್ ಹೋದ್ರೆ ಆ ಇಡೀ ವಿಮಾ ಒಪ್ಪಂದನೇ ರದ್ದಾಗೋ ಸಾಧ್ಯತೆ ಇರುತ್ತೆ. ಸೊ ಪ್ರಾಮಾಣಿಕತೆ ಇಲ್ಲಿ ಬಹಳ ಮುಖ್ಯ. ಎರಡನೇ ತತ್ವ ವಿಮಾಯೋಗ್ಯ ಆಸಕ್ತಿ. ಅಂದ್ರೆ ಯಾವುದಾದ್ರೂ ಒಂದು ವಸ್ತು ಅಥವಾ ವ್ಯಕ್ತಿಯ ಮೇಲೆ ವಿಮೆ ಮಾಡಿಸ್ಬೇಕು ಅಂದ್ರೆ ಅವರ ನಷ್ಟದಿಂದ ನೇರವಾಗಿ ಆರ್ಥಿಕವಾಗಿ ಹೊಡೆತ ಬೀಳ್ಬೇಕು. ಆಗ ಮಾತ್ರ ವಿಮೆ ಮಾಡಿಸೋಕೆ ಅರ್ಹತೆ ಇರುತ್ತೆ. ಇದೊಂದು ಕಾನೂನಿನ ನಿಯಮ. ಇದನ್ನ ಇನ್ನೂ ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಮನೆ, ನಮ್ಮ ಕಾರು ಅಥವಾ ನಮ್ಮ ಕುಟುಂಬದವರ ಮೇಲೆ ನಾವು ವಿಮೆ ಮಾಡಿಸ್ಬೋದು. ಯಾಕಂದ್ರೆ ಅವರಿಗೇನಾದ್ರೂ ಆದ್ರೆ ನಮಗೆ ಆರ್ಥಿಕ ನಷ್ಟ ಆಗುತ್ತೆ. ಆದ್ರೆ ನಮ್ಮ ಪಕ್ಕದ ಮನೆಯವರ ಮನೆಗೋ ನಮ್ಮ ಫ್ರೆಂಡ್ ಕಾರಿಗೋ ವಿಮೆ ಮಾಡ್ಸಕ್ಕಾಗಲ್ಲ. ಯಾಕಂದ್ರೆ ಅದರಲ್ಲಿ ನಮಗೆ ನೇರವಾದ ಆರ್ಥಿಕ ಹಿತಾಸಕ್ತಿ ಇರಲ್ಲ. ತುಂಬಾ ಸಿಂಪಲ್ ಅಲ್ವಾ? ಸರಿ, ಪಾಲಿಸಿ ಆಯಿತು. ಈಗ ನಿಜವಾಗಿಯೂ ಒಂದು ನಷ್ಟ ಆದಾಗ, ಅಂದ್ರೆ ಕ್ಲೇಮ್ ಮಾಡೋ ಸಂದರ್ಭ ಬಂದಾಗ ಯಾವ ನಿಯಮಗಳು ಕೆಲಸ ಮಾಡ್ತವೆ ಅಂತ ನೋಡೋಣ.
ಇಲ್ಲಿ ಬರೋದೇ ಮೂರನೇ ತತ್ವ, ಸಮೀಪದ ಕಾರಣ ಅಥವಾ ಪ್ರಾಕ್ಸಿಮೇಟ್ ಕಾಸ್. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ನಷ್ಟ ಆಗೋಕೆ ತೊಟ್ಟು ಮೊದಲು ನಡೆದ ಘಟನೆ ಮುಖ್ಯ ಅಲ್ಲ. ಬದಲಾಗಿ ಯಾವ ಘಟನೆ ಇಡೀ ಅವಘಡಗಳ ಸರಪಳಿಯನ್ನ ಶುರು ಮಾಡಿತೋ ಆ ಮೂಲ ಕಾರಣ ಯಾವುದು ಅನ್ನೋದನ್ನ ವಿಮಾ ಕಂಪನಿಗಳು ನೋಡ್ತವೆ. ಒಂದು ಉದಾಹರಣೆ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಒಬ್ಬ ವ್ಯಕ್ತಿ ಕುದುರೆ ಸವಾರಿ ಮಾಡಬೇಕಾದ್ರೆ ಕೆಳಗೆ ಬೀಳ್ತಾನೆ, ಅವನ ಕಾಲು ಮುರಿಯತ್ತೆ. ಒದ್ದೆ ನೆಲದ ಮೇಲೆ ಬಿದ್ದಿದ್ರಿಂದ ಜ್ವರ ಬರುತ್ತೆ. ಆ ಜ್ವರ ಜಾಸ್ತಿಯಾಗಿ ನ್ಯೂಮೋನಿಯಾ ಆಗಿ ಪಾಪ ಅವನು ತೀರ್ಕೊಳ್ತಾನೆ. ಈಗ ಹೇಳಿ, ಸಾವಿಗೆ ತಕ್ಷಣದ ಕಾರಣ ನ್ಯೂಮೋನಿಯಾ. ಆದರೆ ವಿಮಾ ಕಂಪನಿ ಪ್ರಕಾರ ಸಮೀಪದ ಕಾರಣ ಯಾವುದು? ಕುದುರೆಯಿಂದ ಬಿದ್ದಿದ್ದು. ಆ ಅಪಘಾತ ಆಗದೇ ಇದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. ಹಾಗಾಗಿ ಕ್ಲೇಮ್ ಪಾವತಿ ಆಗುತ್ತೆ. ನಾಲ್ಕನೇ ತತ್ವ ನಷ್ಟ ಭರ್ತಿ. ಇದರ ಹಿಂದಿರೋ ಐಡಿಯಾ ತುಂಬಾ ಸರಳ. ವಿಮೆ ಇರೋದು ನಮ್ಮನ್ನ ನಷ್ಟದಿಂದ ಮೊದಲಿನ ಆರ್ಥಿಕ ಸ್ಥಿತಿಗೆ ತರೋಕೆ ಅಷ್ಟೇ, ಅದರಿಂದ ಲಾಭ ಮಾಡ್ಕೊಳ್ಳೋಕೆ ಅಲ್ಲ. ನಷ್ಟಕ್ಕಿಂತ 1 ರೂಪಾಯಿ ಕೂಡ ಜಾಸ್ತಿ ಸಿಗ್ಬಾರ್ದು ಅನ್ನೋದೇ ಇದರ ಉದ್ದೇಶ. ಆದರೆ ನಾವೇನಾದ್ರೂ ನಮ್ಮ ಆಸ್ತಿಯನ್ನ ಅದರ ಪೂರ್ತಿ ಬೆಲೆಗೆ ವಿಮೆ ಮಾಡಿಸಿಲ್ಲ ಅಂದ್ರೆ ಏನಾಗತ್ತೆ? ಇಲ್ಲಿ ನೋಡಿ, ಒಂದು ಚಾರ್ಟ್ ಇದೆ. 10 ಲಕ್ಷ ರೂಪಾಯಿ ಬೆಲೆ ಬಾಳೋ ಮನೆಗೆ ಕೇವಲ 5 ಲಕ್ಷಕ್ಕೆ ವಿಮೆ ಮಾಡಿಸಿದ್ದಾರೆ. ಹಾಗೆ ಮಾಡಿದ್ರೆ ಆಗೋ ಪರಿಣಾಮ ಏನು ಗೊತ್ತಾ? ಒಂದು ವೇಳೆ ಆ ಮನೆಗೆ 60,000 ರೂಪಾಯಿಯಷ್ಟು ನಷ್ಟ ಆದ್ರೆ ವಿಮಾ ಕಂಪನಿ ಪೂರ್ತಿ 60,000 ಕೊಡಲ್ಲ. ಅವರು ಕೊಡೋದು ಕೇವಲ 30,000 ರೂಪಾಯಿ ಮಾತ್ರ. ಯಾಕೆ? ಯಾಕಂದ್ರೆ ಮನೆಯ ಮೌಲ್ಯದ 50%ಗೆ ಮಾತ್ರ ವಿಮೆ ಮಾಡಿಸಿರೋದ್ರಿಂದ ನಷ್ಟದ 50% ಮಾತ್ರ ಅವ್ರು ಕೊಡ್ತಾರೆ. ಉಳಿದ 50% ನಷ್ಟವನ್ನ ಮಾಲೀಕರೇ ಸಹಿಸ್ಕೋಬೇಕು. ಓಕೆ, ಕ್ಲೇಮ್ ಆಯ್ತು, ಹಣನೂ ಬಂತು. ಅದಾದ್ಮೇಲೆ ಕತೆ ಮುಗೀತಾ? ಇಲ್ಲ, ಇಲ್ಲೂ ಕೂಡ ಎರಡು ಪ್ರಮುಖ ತತ್ವಗಳಿವೆ. ಇವು ನ್ಯಾಯಬದ್ಧತೆ ಕಾಪಾಡೋಕೆ ಮತ್ತು ಅನಗತ್ಯ ಲಾಭ ತಡೆಯೋಕೆ ಸಹಾಯ ಮಾಡ್ತವೆ. ಐದನೇ ತತ್ವ ಪ್ರತ್ಯಾಯೋಜನೆ ಅಥವಾ ಸಬ್ರೊಗೇಷನ್. ಸರಳ ಕನ್ನಡದಲ್ಲಿ ಹೇಳೋದಾದ್ರೆ, ವಿಮಾ ಕಂಪನಿ ನಮ್ಮ ನಷ್ಟವನ್ನ ತುಂಬಿಕೊಟ್ಟ ಮೇಲೆ ಆ ನಷ್ಟಕ್ಕೆ ಕಾರಣವಾದ ಮೂರನೇ ವ್ಯಕ್ತಿಯಿಂದ ಹಣ ವಸೂಲಿ ಮಾಡೋ ಹಕ್ಕು ವಿಮಾ ಕಂಪನಿಗೆ ಸಿಗುತ್ತೆ. ಉದಾಹರಣೆಗೆ, ಬೇರೆಯವರ ತಪ್ಪಿನಿಂದ ನಮ್ಮ ಕಾರಿಗೆ ಆಕ್ಸಿಡೆಂಟ್ ಆದ್ರೆ ನಮ್ಮ ಕಂಪನಿ ನಮಗೆ ದುಡ್ಡು ಕೊಟ್ಟು ಆಮೇಲೆ ಆ ತಪ್ಪು ಮಾಡಿದವರಿಂದ ಆ ಹಣವನ್ನ ವಸೂಲಿ ಮಾಡ್ಬೋದು. ಆರನೇ ತತ್ವ ಕೊಡುಗೆ ಅಥವಾ ಕಾಂಟ್ರಿಬ್ಯೂಷನ್. ಒಂದೇ ಆಸ್ತಿಗೆ ಎರಡು, ಮೂರು ಬೇರೆ ಬೇರೆ ಕಂಪನಿಗಳಲ್ಲಿ ವಿಮೆ ಮಾಡಿಸಿದ್ದೀರಾ ಅಂತ ಇಟ್ಕೊಳ್ಳಿ. ಒಂದ್ ವೇಳೆ ನಷ್ಟ ಆದ್ರೆ ಆ ಎಲ್ಲಾ ಕಂಪನಿಗಳು ಸೇರಿ ಆದ ನಷ್ಟಕ್ಕಿಂತ ಒಂದು ಪೈಸನೂ ಜಾಸ್ತಿ ಕೊಡಲ್ಲ. ಅವರೆಲ್ಲ ಸೇರಿ ತಮ್ಮ ಪಾಲಿನ ಪ್ರಕಾರ ನಷ್ಟವನ್ನ ಹಂಚ್ಕೊಂಡು ಪಾವತಿಸ್ತಾರೆ. ಇದರಿಂದ ವಿಮೆಯನ್ನು ಬಳಸಿ ಲಾಭ ಮಾಡೋದನ್ನ ತಡೆಯಲಾಗುತ್ತೆ. ಇಷ್ಟೆಲ್ಲ ನಿಯಮಗಳಿದ್ರೂ ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳು ಬರ್ಬೋದಲ್ವಾ? ಹಾಗಾದಾಗ ಏನ್ ಮಾಡ್ಬೇಕು? ಅದಕ್ಕೂ ಒಂದು ಮುರಿಯಾದ ದಾರಿ ಇದೆ. ಯಾರಿಗಾದ್ರೂ ತಮ್ಮ ಕ್ಲೇಮ್ ಬಗ್ಗೆ ಅಸಮಾಧಾನ ಇದ್ರೆ ಅವರು ಈ ಹಂತಗಳನ್ನ ಅನುಸರಿಸಬಹುದು. ಮೊದಲಿಗೆ ವಿಮಾ ಕಂಪನಿಯ ಕುಂದುಕೊರತೆ ವಿಭಾಗಕ್ಕೆ ದೂರು ಕೊಡಬೇಕು. ಅಲ್ಲಿ ಸರಿ ಹೋಗ್ಲಿಲ್ಲ ಅಂದ್ರೆ ಮಧ್ಯಸ್ಥಿಕೆ ಮಂಡಳಿ, ಆಮೇಲೆ ವಿಮಾ ಲೋಕಪಾಲರು, ಗ್ರಾಹಕರ ವೇದಿಕೆ ಮತ್ತು ಕೊನೆಗೆ ಸಿವಿಲ್ ನ್ಯಾಯಾಲಯದ ಮೆಟ್ಟಿಲೇರಬಹುದು. ಹೀಗೆ ಹಂತ ಹಂತವಾಗಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋಕೆ ಅವಕಾಶವಿದೆ.
ಸರಿ, ಈಗ ಕೊನೆಗೆ ಬರೋಣ. ನಾವು ಮಾತಾಡಿದ ಈ ಆರು ನಿಯಮಗಳು ಯಾಕಿಷ್ಟು ಮುಖ್ಯ? ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ತತ್ವಶಾಸ್ತ್ರವೇನಂದ್ರೆ, ಯಾರೂ ತಮ್ಮ ಆಸ್ತಿಯನ್ನು ವಿಮೆ ಮಾಡಿಸಿ ನಷ್ಟಕ್ಕಿಂತ ಹೆಚ್ಚು ಹಣವನ್ನು ಪಡೆದು ಲಾಭ ಮಾಡಿಕೊಳ್ಳಬಾರದು. ವಿಮೆ ಅನ್ನೋದು ಒಂದು ರಕ್ಷಣೆ, ದುಡ್ಡು ಮಾಡೋ ಮಾರ್ಗ ಅಲ್ಲ.
ಹೌದು, ಈ ನಿಯಮಗಳೇ ವಿಮೆಯನ್ನ ಕೇವಲ ಒಂದು ಹಣಕಾಸಿನ ಉತ್ಪನ್ನ ಅನ್ನೋ ಮಟ್ಟದಿಂದ ಅದನ್ನೊಂದು ಪರಸ್ಪರ ನಂಬಿಕೆ ಮತ್ತು ಜವಾಬ್ದಾರಿಯ ಒಪ್ಪಂದವಾಗಿ ಪರಿವರ್ತಿಸ್ತವೆ. ಇದರಿಂದಾನೇ ಇಡೀ ವ್ಯವಸ್ಥೆ ಎಲ್ಲರಿಗೂ ನ್ಯಾಯಯುತವಾಗಿ, ಸಮತೋಲಿತವಾಗಿ ನಡ್ಕೊಂಡೋಗೋದು.
ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ನಂಬಿಕೆಯ ಒಪ್ಪಂದದಲ್ಲಿ ನ್ಯಾಯವನ್ನ ಕಾಪಾಡೋ ದೊಡ್ಡ ಜವಾಬ್ದಾರಿ ಯಾರ ಮೇಲಿದೆ? ವಿಮೆ ಮಾಡಿಸೋ ವ್ಯಕ್ತಿ ಮೇಲ ಅಥವಾ ವಿಮೆ ನೀಡೋ ಸಂಸ್ಥೆಯ ಮೇಲ? ಯೋಚನೆ ಮಾಡಿ.